ನಾವು ಯಾರಿಗೆ ಅನ್ಯಾಯ ಮಾಡಿಲ್ಲ ಮಾಡೋದಿಲ್ಲ ಮತ್ತು ನಮಗೆ ಅನ್ಯಾಯ ಮಾಡಿದವ್ರನ್ನ ನಾವು ಬಿಡೋದಿಲ್ಲ ಸ್ವಾಭಾವಿಕ ಐತೆ ಪ್ರತಿಯೊಬ್ಬ ವ್ಯಕ್ತಿ ಒಳಗೆ ಮಾನವತಾವಾದ ಇರತೈತಿ ಇದು ನಮ್ಮ ಭಾರತೀಯ ಸಂಸ್ಕೃತಿನೇ ಇದೆ ನಮ್ಮ ನಮ್ಮ ಸಮಾಜದೊಳಗೆ ನಮ್ಮ ನಮ್ಮ ಧರ್ಮದೊಳಗೆ ಬೆಂಕಿ ಹತ್ತಿರ ಕೆಲಸ ನಿಮ್ಮ ಹತ್ರ ಮಾಡಬೇಡ ಹಿಂದೂಗಳಿಗೆ ಜೈನರಿಗೆ ಬ್ರಾಹ್ಮಣರಿಗೆ ಒಬ್ರಿಗೊಬ್ಬರಿಗೆ ಉದ್ದೇಶ ಮಾಡಿ ಏನು ನಮ್ಮ ಭಾರತದ ಏಕತೆ ವಿವಿಧತೆಯಲ್ಲಿ ಏಕತೆ ಇದೆ ನಾವು ಭಾವೈಕತೆ ಬದುಕಾಕತ್ತೀವಿ ಅಂಥದ್ರೆ ವಿಷ ಬಿಜೆ ಬಿತ್ತು ಕೆಲಸ ಯಾಕೆ ಮಾಡ್ತೇವಾಪ್ಪ ಜೈನ್ ಧರ್ಮನಿಗೆ ಏನು ಅನ್ಯಾಯ ಮಾಡಿರ್ತಾರೆ ಯಾರು ಜೈನ್ ಧರ್ಮದಲ್ಲಿ ಮಾತಾಡ್ತಾ ಇದ್ದೀನಿ ನೀನು ಯಾರು ಅಧಿಕಾರ ಕೊಟ್ಟರು ಒಂದು ಧರ್ಮದ ಮೇಲೆ ಮಾತಾಡೋಕ ಆ ಧರ್ಮದ ನೀತಿ ನಿಯಮ ನೀನು ಏನು ಗೊತ್ತಾ ನಮ್ಮ ಜೈನ್ ಧರ್ಮದ ಸಂಖ್ಯೆ ನಲವತ್ತು ಕೋಟಿ ಯಾವಾಗ ಚಂದ್ರ ಮೂರು ಕಾಲದಾಗ ನಲವತ್ತು ಕೋಟಿ ಸಂಖ್ಯೆ ಕಡಿಮೆ ಆಗೋದು ಯಾಕೆ ಅಂತ ಇರ್ತಕ್ಕಂಥ ವೃತ್ತ ನಿಯಮಗಳು ಎಲ್ಲ ಕಟ್ಟಿರೋ ಅವ್ರು ಯಾವ ನಿಗಾ ಒಂದು ಜನ ಬೇರೆ ಸಮಾಜದ ಬೇರೆ ಧರ್ಮವನ್ನು ಸ್ವೀಕಾರ ಮಾಡ್ಯಾರ ಹೀಗಾಗಿ ನಮ್ಮ ಸಂಖ್ಯೆ ಕಡಿಮೆ ಆಗಿದೆ ಇದ್ರ ಬದಲಿನ ಅದೇನು ಮಾಡಿದೀನಿ ತಮಿಳ್ನಾಡಿದೆ ತಮಿಳು ತಮಿಳುನಾಡಿದ ಹಿಂಗೇ ಗೊತ್ತೈತಿ ఇవన్న ప్రాచీన జైన్ మంది తమిళనాడ అధిక సహస్ర సంఖ్యలు అవు జైన్ కడిద మంది జైన్మాడి దేశ జైన్ మంది కళివే అన్ని మంది ఆదు బాగుర ఇవ్ కమల్ బస్తి ఒస్తూరా బస్తి ఇవ్వ గ్రంథివు హిర గి సిద్ధాంత్ హ పూర్వాచారంథ మంది బరీ మంది కమల్ బస్తి ಉಳ್ನ ಕುಳ್ಕಾದಲ್ಲ ಮಸ್ತಿ ಅಂತ ಹೇಳಿ ಕೋಟಿಯನ್ನ ಕಟ್ಟಲಾಗಿದೆ ಇದು ಇತಿಹಾಸ ನಿಮ್ಗೆ ಯಾರು ಗೊತ್ತೈತಿ ಜೈನ ಧರ್ಮದಾಗ ಇಷ್ಟ ಅಲ್ಲೇ ಆದರೂ ನಾವು ಯಾವಾಗಲೂ ಯಾರಿಗೂ ಕೇಳ್ತ ಬೆಂಚಿಲ್ಲ ಒಂದು ಇ ವಿ ಸಹ ಬನ್ನೋದಿಲ್ಲ ಹೇಳ್ತೀವಿ ನೋಡಿರ್ತೀವಿ ಜೈನ್ ಧರ್ಮದ ಮುನಿಗಳ ಕಾಯಾಗತಕ್ಕಂಥ ಪಿಂಚಿ ಮಯುರ್ ಪಕ್ಕದ ಬೆಂಕಿ ಇದೆ ಅದಕ್ಕೆ ಅದು ಸೋಕೆ ಅಲ್ಲ ಆಶೀರ್ವಾದ ಕೊಡಕ್ಕಂತಲ್ಲ ಜೀವಿಗಳ ರಕ್ಷಣೆ ಮಾಡೋಕ್ಕೋಸ್ಕರ ಸ್ವಯಂ ಉಪಕರಣ ಐವಸ ಉಪಕರಣ ಅವಾಗ ಏನಾದರೂ ಉಪಯೋಗ ಮಾಡ್ತೀವಿ ನಿಮಗೆ ಏನು ಗೊತ್ತದಿಲ್ಲ ಅಂತಹ ಧರ್ಮದ ಮೇಲೆ ಈ ರೀತಿ ಅವಾಲ್ ಮಾತಾಡ್ತಂದ್ರೆ ನೀನು ಇರ್ತಕ್ಕ ಮಾನವೀಯತೆ ಮನುಷ್ಯತ್ವ ಏನಾದ್ರು ಐತಿ ವಿಚಾರ ಮಾಡಿ ಮಾತಾಡಬೇಕು ಇತಿಹಾಸ ಕಲ್ ನೋಡು ಭಾರತದ ಇತಿಹಾಸದಲ್ಲಿ ಅತಿ ಪ್ರಾಚೀನವಾಗಿರ್ತಕ್ಕಂಥ ವಿಶ್ವಕ್ಕೆ ಅಹಿಂಸಾ ಸಂದೇಶ ಕೊಟ್ಟಂತ ಏಕಮೇವ ಧರ್ಮ ಜೈನ ಧರ್ಮ ಆ ಜೈನ ಧರ್ಮದ ಮೂಲ ಆಧಾರದ ಮೇಲೆ ಅನ್ಯ ಧರ್ಮಗಳ ಉತ್ಪತ್ತಿ ದೇಶದಲ್ಲಿ ಆಗಿರುತ್ತೆ ಇಂಥ ಇತಿಹಾಸ ಇರ್ತಕ್ಕಂಥ ಧರ್ಮಕ್ಕ ನೀವು ಸ್ವಲ್ಪ ಮಾನವೀಯತೆ ಬೇಕಲ್ಲ ವಿಚಾರ ಮಾಡ್ಬೇಕಲ್ಲ ಮೊದ್ಲು ಅಧ್ಯಯನ ಮಾಡೋದು ನಂತರ ಹೆಸರು ಹೆಸರಿ ಗಂಗರ್ ಇರ್ಬೋದು ಕದಂಬರಿ ಇರ್ಬೋದು ಚಾಲ್ವಿಕರಿ ಇರ್ಬೋದು ಇತಿಹಾಸದಲ್ಲಿ ನೋಡು ಅವ್ರು ಯುದ್ಧ ಮಾಡ್ಯಾರ ಕ್ಷತ್ರಿಯ ಯುದ್ಧ ಮಾಡಿ ನಮ್ಮ ತೀರ್ಥಂಕರ್ ಯುದ್ಧ ಮಾಡ್ಯಾರಿಗೆಲ್ಲ ತ್ಯಾಗ ಮಾಡ ದಿಗಂಬರಾಗಿ ಯಾವ ರೀತಿ ಭೂಮಿ ಜೆಲ್ಲ ಜರು ಬಂದ್ರು ಅದರ ರೂಪದಾಗ ಈ ಸಂಸಾರದಿಂದ ಮುಕ್ತಾಗಿ ಮೋಕ್ಷವನ್ನು ಪ್ರಾಪ್ತಿ ಮಾಡ್ಕೊಂಡರು ಅಂತ ಮಹಾನ್ ತೀರ್ಥಂಕರ ಬಗ್ಗೆ ನೀ ಮಾತಾಡ್ತಿ ತೀರ್ಥಂಕರ ಮೇಲೆ ಗುರುಗಳಲ್ವೋ ಗಣಧರ್ಮ ಗುರುಗಳು ಪ್ರತಿಯೊಬ್ಬ ತೀರ್ಥಂಕರ ಗಣಧರ್ ಇರ್ತಾರ ಅವ್ರ ಗುರುಗಳು ನಮ್ಮ ತೀರ್ಥಂಕ கல்யாணி கஷி ஆதி இவாரிஷே மனுவின் மக குலங்கர மருத்துவ மனுஸ்மதியில் மணுவாஜர மக பிரதம தீர்ந்த ரிஷபேவ ஆஷபேவர பிரம புத்திர பரந்த ಶರಣಾಯಿತು ಅಂತ ಚಕ್ರವರ್ತಿ ದೀಕ್ಷಾ ತಗೊಂಡು ಎಲ್ಲವನ್ನ ತ್ಯಾಗ ಮಾಡಿ ಅಂತರ್ಭೂತ ಮೋಕ್ಷ ಹೋಗ್ತಕ್ಕಂಥ ಎವರಿಗೆ ಅನುಪಾತಿ ಮಾಡ್ಕೊಂಡು ಜೀವನ ಮುಕ್ತಿ ಮಾಡ್ತಕ್ಕಂಥ ಮಾತು ಮಾಡಿದ್ರು ಅಂತವ್ ಬದಲು ಮಾತಾಡುವಂತ ಶಕ್ತಿ ನಿನಗದ ಅದೇನ್ ಮಾಡ್ಬೋದಲ್ಲ ಸುಮ್ ಸುಮ್ನೆ ಏನಾರೆ ಮಾತಾಡಿ ಧರ್ಮ ಧರ್ಮಕ್ಕೆ ತಂದು ಹಚ್ಚಿ ದೇಶದ ಕಲಹೆಗಳನ್ನ ಇವೆಲ್ಲಾ ಉತ್ಪನ್ನ ಮಾಡಕ್ ನಿಮಿತ್ತ ಆಗೋಂತ ಕಾರ್ಯ ಮಾಡಬೇಡಪ್ಪ ನಮ್ದ ಭಗವಂತ ಕಿಟ್ನ ಪ್ರಾರ್ಥನೆ ಮಾಡ್ತೀವಿ ನಮ್ ದೇಶ ಅವತ್ತು ಶಾಂತಿಯುತೆಗಿರ್ಲಿ ಸೌಹಾರ್ದತೆಯಿಂದ ಇರ್ಲಿ ಭಾವೈಕ್ಯತೆಯಿಂದ ನಾವು ಬದುಕಬೇಕು ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು ಭಾರತ ಮಾತೆ ನಮ್ಮ ತಾಯಿ ಅಂತ ಒಂದು ಮನೋಭಾವನೆಯಿಂದ ನಾವೆಲ್ಲ ಬದುಕಾಗತ್ತೀವಿ ಅಂಥದಲ್ಲಿ ವಿಷ ಬೀಜ ಬಿತ್ತಿ ಧರ್ಮ ಧರ್ಮದೊಳಗೆ ಬೆಂಕಿ ಹೆಚ್ಚಿ ಏನಿದೆ ಸಾಸವದಿಯಪ್ಪ ಶಾಂತಿಯ ನಾಡು ಸೌಹಾರ್ದತೆ ಬೀಡು ಕರ್ನಾಟಕ ಇಡೀ ವಿಶ್ವದ ಶಿಲ್ಪ ಕಲೆಗೆ ಕಲಸ ಪ್ರಾಯ ಗುಂಟೇಶ್ವರ ಪ್ರತಿಮಾ ಆ ಗೊಂಟೇಶ್ವರ ಪ್ರತಿಮಾ ನಿರ್ಮಾಣ ಗೊತ್ತದ ಅಖಂಡ ಗುಡ್ಡ ಗುಡ್ಡ ಕೆತ್ತಿ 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 ಜೀವಂತ ಮೂರ್ತಿ ನಿರ್ಮಾಣ ಮಾಡಲಾಗಿದ್ದಾರೆ ಯಾವುದೋ ಮನಿ ಮಂದಿರ ಏನನ್ನ ಪಾಯ ಹಾಕಿ నంతరం కట్ నాలు లాభి సిగర్ కట్టు పరంపర అదే భారత ఇతిహాద్ విశ్వ ఇతిహాగ మేలన ఎత్తిరంత కన్ను జీవంతమూర్తి ఈ ప్రపంచ గౌటేశ్వర మూర్తి ఆ గౌంటేశ్వర మూర్తికి అరిష్ణు దేవి శిల్పి బి గొత్త చౌర సాధ్య గొప్ప కార్య స్వప్న సాగోస్కర ఆత ఎస్ కన్ను బండీ కన్ను ఒడదుబి బంగార చిన్న పట్ట ారు చంద్రౌంద్ర ఇతిహు మునిశ్ వర్తనంకర కాలం శ్రీరం శ్రీరమ తుంగి పర్వత జైన్ సిద్ధాంత ప్రకారం మోక్ష ప్రాప్తి అదే బెక్ చంద్రగుప్త మౌర్య జైన్ ధర్మ అంతిమ సమ్రావ్ ನನಗೆ ಪಂಚಮಕಾಲ ಕಾಲದ ಹುಟ್ಟಾವಿ ನಮ್ಮ ಆಗಮದಲ್ಲಿ ಉಲ್ಲೇಖದ ಶಾಸ್ತ್ರ ಉಲ್ಲೇಖದ ಪ್ರಥಮ ಚಕ್ರವರ್ತಿ ಬರತ ನೀವು ಹದಿನಾರು ಸ್ವಲ್ಪ ಅದೇ ಪ್ರಕಾರ ಅಂತಿಮ ಸಾಮ್ರಾಟ ಚಂದ್ರಗುಪ್ತ ಮೌರ್ಯ ಅದೂ ಸಹಿತ ಹದಿನಾರು ಸ್ವಲ್ಪ ಬಿತ್ತು ಅಂತ ನಮ್ಮ ಗ್ರಂಥದಲ್ಲಿ ಉಲ್ಲೇಖ ಮಹಾನ್ ಮಹಾನ್ ಪೂರ್ವಾಚಾರ ಗ್ರಂಥ ಶಿವಕೋಟಿ ಆಚಾರ ಬಂದಂತಹ ಗ್ರಂಥ ಗೊತ್ತಿಲ್ಲ ಕನ್ನಡ ನಾಡಿನ ಪ್ರಥಮ ರೂಪದ ಗ್ರಂಥ ವರ್ಧಾರಾಧನೆ ಇದನ್ನ ನಾವು ಹೇಳ್ತಾ ಇಲ್ಲ ಇದನ್ನ ಸರ್ಕಾರ ಮಾನ್ಯತೆ ಮಾಡಿದ ಮೈಸೂರು ಸರ್ಕಾರದ ವರ್ಣನೆ ಮಾಡಿ ಹೇಳ ಸ್ವೀಕಾರ ಮಾಡಿದ ಏನೋ కన్నడ నాడి ప్రథమ గద్య రూప గ్రంథ వర్ధారాధన జైనాచారి ఆచార్య శివోటి ఆ గ్రంథ దొంభత్తు కథ శైల భఠారకరు వట్టకేర భటారకరు చాణక్య భఠారకరు భద్రబాహు భటారకరు అకలంక భఠారకరు ధర్మఘోష భఠారకరు హత్య ఓదు వద్దరు హంతా ఘోర ಶಾಂತಿಯಿಂದ ಸಹ ಮಾಡಿ ಕರ್ಮ ದೇವರ ಮಾಡಲ್ಲ ಬಯಸಿಲ್ಲ ನೀ ಅತ್ಯಾಚಾರ ಮಾಡ್ತಾರೋ ಅನ್ಯಾಯ ಮಾಡ್ತಾರೋ ಮಾತಾಡೋ ಮಾತಾಡೋದು ಪರಿಮಿಟ್ ಅದ ಇತಿಹಾಸದ ನೋಡು ತಮಿಳುನಾಡಿನಲ್ಲಿ ಇವತ್ತು ಜೈನ್ ಧರ್ಮ ಜೀವಂತದ ಅದು ಯಾರು ಕೂಪಾ ಆಚಾರ್ಯ ವಿಷಯ ಅಂತ ಒಬ್ಬರು ಮಹಾನ್ ಆಚಾರ್ಯರು ಅವ್ರದ್ದು ನೇಮ್ ಇತ್ತು ಏನ್ ಗೊತ್ತಾ ಇಂತಿಷ್ಟು ಜನ ಪ್ರತಿನಿತ್ಯ ಹಿಂದೂಗಳು ಜೈನ್ ಆದ ನಂತರ ಅವರ ಕೈಯಿಂದನ ಬೌರಿ ಆಹಾರ ಸ್ವೀಕಾರ ಮಾಡಿಸೋದಂತ ಅದು ಯಾಕೆ ಗೊತ್ತಾ ಆ ಸ್ಟೋರಿ ಓದಿಯ ನೀನು ಅದು ಹಿಂದೆ ಬಹಳ ದೊಡ್ಡ ಸ್ಟೋರಿ ಅದ ಅದ್ರ ಅಭ್ಯಾಸ ಮಾಡು ಭಾರತದಲ್ಲಿ ತಮಿಳುನಾಡಿನಲ್ಲಿ ಎಷ್ಟು ಹಿಂದೂಗಳು ಅದಾರ ಅವರೆಲ್ಲ ಮೂವತ್ತ ಜೈನ್ ಇದ್ರು ಅದ್ರ ಇತಿಹಾಸ ಅಧ್ಯಯನ ಮಾಡೋದು ಅಧ್ಯಯನ ಮಾಡ್ಲಾ ಏನೋ ಅಣ್ಣ ಹೋಗಬೇಡ ನಮ್ಮ ಶಾಸ್ತ್ರ ಯುವ ಕೋಶಿಯಾ ಕೋಶಿಯ ರಾಜಾಧಿರಾಜ್ ಕಲಿಂಗ ಕಲಿಂಗದೇಶಿ ಮಹಾರಾಜ್ ಧರ್ಮಸೇನ ಪದಾರೆ ಒಂದಲ್ಲ ಎರಡಲ್ಲ ಐವತ್ತಾರ ದೇಶ ರಾಜರೆಲ್ಲರೂ ತೀರ್ಥಂಕರಿದ ಕಪ್ಪು ಕಾಣಿಕೆಯನ್ನು ಕೊಡ್ತಕ್ಕಂಥ ಪರಂಪರೆ ಇವತ್ತು ನಮ್ಮನೆಲ್ಲ ಗಣತದಲ್ಲಿ ಏನ್ ವಿಚಾರ ಮಾಡ್ತಾ ನೀನು ಹಿಂದ ಮುಂದ ಗೊತ್ತಿಲ್ಲ ಏನಾನು ಮಾತಾಡೋಕೆ ಹೋಗ್ಬೇಡ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದೆಯಾ ಅದಕ್ಕೆ ಧರ್ಮ ಧರ್ಮಕ್ಕ ಸಮಾಜ ಸಮಾಜಕ್ಕ ದ್ವಂದ್ವ ಹಚ್ಚಿ ನೇನ ಏನಂತಲ್ಲ ಉರಿ ಹಚ್ಚಿ ಕಾಸುವಂತ ಕೆಲಸ ಮಾಡ್ತಿದ್ಯಾ ಎಂತ ಪಾಪಕಾರಿ ಮಾಡ್ಬೇಡ ಕ್ಷಮಾಚನೆ ಮಾಡು ಧರ್ಮಕ್ಕ ಕೈ ಹಾಕುವಂತ ಕೆಲಸ ಮಾಡಬೇಡ ಜೈನ ಧರ್ಮ ಪ್ರಾಚೀನ ಧರ್ಮ ಎಲ್ಲರಿಗೂ ಇಲ್ಲಿ ಹೆಸನ್ನ ಧರ್ಮ ನಮ್ಮ ತೀರ್ಥಂಕರವರು ಎಷ್ಟು ದಯಾನಿದೆ ಅಂತ ಕೇಳಿದ್ರೆ ನಿನಗ ಅದೇನಾಗಿಲ್ಲ ಆಗೋದು ಆಗೋದಿಲ್ಲ ಅದ್ರ ಹೊತ್ತು ನಿಮ್ಗೆ ಗೊತ್ತಿಲ್ಲ ಆ ಸಮುದ್ರದ ಆಳ ಅನ್ನ ಅರಿಯೋದು ಒಂದ ಜೈನ ಸಿದ್ಧಾಂತವನ್ನು ಅರಿಯೋದು ಒಂದು ಸಾಮಾನ್ಯ ನಿಗೋದಲ್ಲ ಗೊತ್ತಾ ನಿಮ್ಗ ಒಂದು ಶ್ವಾಸೋಶ್ವಾಸದಲ್ಲಿ ಹದಿನೆಂಟು ಸಲ ಜೀವ ಜನ ತಗೋತದ ಹದಿನೆಂಟು ಸಲ ಜೀವ ಮರಣ ತಗೋತದ ಅಂತ ಸೂಸ ಅದಾವ ಆ ಜೀವಿಗಳೊಳಗೆ ಸಹಿತ ನಾವು ಶಿಕ್ಷ ಪರಮಾತ್ಮನನ್ನ ಮೋಕ್ಷ ಪ್ರಾಪ್ತಿ ಮಾರ್ಗವನ್ನ ಚಿಂತನೆ ಮಾಡ್ತೀವಿ ನಿಗೋಧದಾಗಿರ್ತಕ್ಕಂಥ ಜೀವ ಸಹಿತ ಪುಣ್ಯ ಉದಯದಿಂದ ತೀರ್ಥಂಕರರ ಮೊಮ್ಮಗ ಚಕ್ರವರ್ತಿಯ ಭರತನ ಮಕ್ಕಳಾಗಿ ಅದ ಹೋದ ಮುಕ್ತಿಯನ್ನ ಪ್ರಾಪ್ತಿ ಮಾಡ್ಕೊಂಡ ಕಪ್ಪಿ ಅಂತ ಕಪ್ಪಿ ಆನೆ ಕಾಲ ಸಿಕ್ಕ ಶತ್ರುನು ಭಗವಾನ್ ಮಹಾವೀರ್ ದರ್ಶನ ಮಾಡ್ಬೇಕನ್ನೋ ಭಾವನಾದಿಂದ ಆ ಕಪ್ಪಿ ಹಾದಾಗ ಶತ್ರು ಸ್ವರ್ಗದಾಗ ದೇವಾಗಿ ಜನ್ಮ ತಗೊಂಡು ರಾಜ ಸೈನಿಕಿನಕ್ಕಿಂತ ಮೊದಲು ಸಮಾವೇಶಕ್ಕೆ ಹೋಗಿ ದರ್ಶನ್ ಮಾಡಿದ್ವಿ ವರ್ಣನ ನಮ್ಮ ಗ್ರಂಥದಲ್ಲಿ ನೀಚ ಜಾತಿ ನಾಯಿ ಅಂತಿಲ್ಲಲ್ಲ ಸ್ವಾನ ನಾಯಿ ಅಂತ ನಾಯಿ ಸಹಿತ ಸಾಯಿಸುವ ಸಮಯದಾಗ ಇದ್ದಾಗ ನಮೋಕಾರ ಮಂತ್ರ ಉದ್ದೇಶ ಮಾಡ್ತಕ್ಕಂಥ ನಮ್ಮ ಜೀವಂತ ಕುಮಾರ ಆ ನಮೋಕಾರ ಮಂತ್ರ ಕೇಳ್ತಾ ಕೇಳ್ತಾ ಪ್ರಾಣಿ ಬಿಟ್ಟಿದ್ದಕ್ಕೆ ಆ ನಾಯಿ ಸತ್ತ ಸ್ವರ್ಗದಾಗ ದೇವಾಗ ಜನ್ಮ ತಗೊಂಡದ ವರ್ಣನ ಆಗದ್ ప్రాని మాత్ర కళ్యాణ మాట్ జన ధర్మ నీ ఈ రీతి ఎన్నెడ్సాక ఇలా అప్పు మహామూర్తలి స్వల్ప విచార క్షమయాచన ఇంత కళ్యాణ ఆగి భారతదేశ సంస్కృతి ఉంది ఒప్పుకొండ అప్పుకోం ధర్మ గుర్స్త నమ్మ సంస్కృతి కార్యమా పాప కార్య